ನಮಸ್ಕಾರ ಕರ್ನಾಟಕ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಒಟ್ನಲ್ಲಿ ಗಿಲ್ಲಿ ಅಂತೂ ಸಿಕ್ಕಾಪಟ್ಟೆ ರೋದನೆ ಕೊಡ್ತಾವನೆ. ಮತ್ತೆ ಈ ರೋಸ್ಟ್ ಮಾಡಿ ಬಿಸಾಕ್ತಾ ಇದ್ದಾನೆ ಗುರು. ಅವನು ಕಂಟೆಸ್ಟೆಂಟ್ ಆಗಿ ಹೋಗಿದಾನೋ ಇಲ್ಲ ರೋಸ್ಟ್ ಮಾಡೋಕ್ಕೆ ಹೋಗಿದಾನೋ ಒಂದು ಗೊತ್ತಾಗ್ತಾ ಇಲ್ಲ. ಯಾಕೆ ಮಾತನ್ನ ಹೇಳ್ತಾ ಇದ್ದೀನಿ ಅಂದ್ರೆ, ಅಲ್ಲಿ ಅಶ್ವಿನಿ ಗೌಡ ಅವ್ರಿಗಂತೂ ಸಿಕ್ಕಾಪಟ್ಟೆ ಹೆವಿ ರೋದನೆ ಕೊಡ್ತಾನೆ. ಅವರ ತದ್ವಿರುದ್ಧವಾಗಿ ಎಲ್ಲಾನು ಮಾಡ್ತಾ ಇದ್ದಾನೆ, ಸರಿಯಾಗಿ ಹಾಕೊಂಡು ರುಬ್ತಾ ಇದ್ದಾನೆ ಅಂತಾನೆ ಹೇಳ್ಬೋದು. ಅವ್ನ್ ಎಷ್ಟು ಕಾಲ್ ಎಳೆಯೋದಕ್ಕೆ ಹೋಗ್ತಿದ್ದಾಳೋ ಅಮ್ಮ ಆ ಗಿಲ್ಲಿ ಕಾಲ್ನ, ಅದ್ರ ಡಬಲ್ ಆಗಿ ಅವನೇ ಕಾಲ್ ಎಳಿತಾ ಇದ್ದಾನೆ. ಮತ್ತೆ ಇನ್ನೊಂದೇನಪ್ಪಾ ಅಂದ್ರೆ, ಈಗಿನ ಪ್ರೋಮೋ ಬಂದ್ಬಿಟ್ಟು ರಾಜಮಾತೆ ರಾಜಮಾತೆ ಬರ್ತಿದ್ರು, ನೀನ್ ಯಾಕೆ ಎದ್ ನಿಂತ್ಕೊಳ್ಳಿಲ್ಲ ಅಂತ ಕೇಳಿದ್ರೆ, ಅಯ್ಯೋ ನಾನ್ ನೋಡ್ಲೇ ಇಲ್ವಲ್ಲ ಅಂತ ಫುಲ್ಲು ಟಾಂಗ್ ಕೊಡ್ತಿದ್ದಾನೆ. ಮತ್ತೆ ಅಲ್ಲಿ ಯಾವ್ದಾದ್ರು ಈ ಕಾಲು ಒರ್ಸೋದಿದ್ರೆ ಅದನ್ನ ಒದ್ರದು, ಧೂಳು ಜಾಸ್ತಿ ಇರಬಾರ್ದು, ಆಚೆ ಕಳಿಸ್ಬೇಕು ಬೇಗ ಅಂತ ಡೈಲಾಗ್ ಬಿಡೋದು. ಮತ್ತೆ ಈ ಸಣ್ಣ ಸಣ್ಣ ವಿಚಾರಕ್ಕೂ ಅವನನ್ನ ಹುಡ್ಕೊಂಡೋಗಿ ಹುಡ್ಕೊಂಡೋಗಿ ಟಾರ್ಗೆಟ್ ಮಾಡ್ತಿದ್ದಾಳೆ ಅಂತಾನು ಅನ್ನಿಸ್ತಿದೆ ಅವಮ್ಮ. ಎಲ್ಲದಕ್ಕೂ ಸರಿಯಾಗಿ ಪಿಕ್ಚರ್ನ ಕೊಡ್ತಾ ಇದ್ದಾನೆ. ಮತ್ತೆ ಇನ್ನೊಂದ್ ಏನಪ್ಪಾ ಅಂದ್ರೆ, ಈಗಿನ ಪ್ರೋಮೋ ನೋಡ್ತಿದ್ರೆ ಇವತ್ತಿನ ಎಪಿಸೋಡ್ ಅಂತೂ ಬೆಂಕಿಯಾಗಿರುತ್ತೆ ಗುರು. ಮತ್ತೆ ಗಿಲ್ಲಿ ಮಾತ್ರ ಸರಿಯಾಗಿ TRP ನ ಯೂಸ್ ಮಾಡ್ಕೊಂತ ಇದ್ದಾನೆ, ಮತ್ತೆ TRP ತಂದು ಕೊಡ್ತಾ ಇದ್ದಾನೆ. ಎಲ್ಲ ಫುಲ್ ಎಲ್ಲ ಕ್ಯಾಮ್ರಾದಲ್ಲೂ ಇವನೇ ಕವರೇಜ್ ಆಗ್ತಾ ಇದ್ದಾನೆ ಅಂತಾನು ಕೂಡ ಹೇಳ್ಬೋದು. ಆ ಧನುಷ್ ಇರ್ಬೋದು, ಸಿಕ್ಕಾಪಟ್ಟೆ ಎಷ್ಟೊಂದ್ ಜನ ಇದಾರಪ್ಪ, ಅವ್ರು ಯಾರು ಫ್ರೇಮ್ಗೆ ಬರ್ತಾ ಇಲ್ಲ ಗುರು, ಫೋಕಸ್ಸೇ ಆಗ್ತಾ ಇಲ್ಲ. ಬರೀ ಗಿಲ್ಲಿದ ನಡೀತಿದೆ. ಗಿಲ್ಲಿದಂತೂ ಹೆವಿ ಟಕ್ಕರು, ಹೆವಿ ಸೌಂಡ್ ಅಂತೂ ನಡೀತಿದೆ. ಮತ್ತೆ ಈ ರಾಜಮಾತೆ ಅಂತ ಏನು ಒಂದು ಬಿಲ್ಡಪ್ ಕೊಡ್ತಿದ್ದಾಳೆ ಇವಮ್ಮ, ನಾನು ಅನ್ನೋ ಅಹಂಕಾರ ದುರಹಂಕಾರ ತೋರಿಸ್ತಾ ಇದ್ದಾರೆ. ಎಲ್ಲರೂ ಯಾಕೆ ಇವಮ್ಮನ ಪುಷ್ ಅಪ್ ಮಾಡ್ತಿದ್ದಾರೆ, ಇವರೆಲ್ಲ ಯಾಕೆ ಬರ್ತಾ ಇಲ್ಲ ಅನ್ನೋದೇ ಒಂದು ಕುತೂಹಲ ವಿಷಯವಾಗಿದೆ. ಮತ್ತೆ ಗಿಲ್ಲಿ ಬಗ್ಗೆ ನಿಮ್ಗೆ ಏನ್ ಅನ್ನಿಸ್ತಿದೆ, ಮತ್ತೆ ಈ ಒಂದು ಪ್ರೋಮೋ ನೋಡಿ ನಿಮಗೆ ಏನ್ ಅನ್ನಿಸ್ತು ಅದನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಆದಷ್ಟು ಈ ಒಂದು ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ. ಮುಂದಿನ ಅಪ್ಡೇಟ್ಗಳನ್ನ ಕೊಡೋದಕ್ಕೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ.